ಅಶ್ವಿನಿ ಮತ್ತು ಈಗ ಗಿಲ್ಲಿ ನಟ ನಡುವೆ ಮಾರಾಮಾರಿನೇ ಆಗೋಗಿದೆ ಅಂತ ಹೇಳ್ಬೋದು. ಹೌದು, ಈಗ ಸದ್ಯ ಈಗ ಮಾರಾಮಾರಿನೇ ಆಗೋಗಿದೆ, ದೊಡ್ಡ ಮಟ್ಟಿಗೆ ಗಲಾಟೆನಾಗಿದೆ, ಹೊಡೆದಾಟ ಮಟ್ಟಿಗೆ ಹೋಗ್ಬಿಟ್ಟಿದೆ. ಯಾವ ಒಳಗೆ ಈ ಒಳಗೆ ಬಾರಿ ಹೋಗಿ ಅಂತ ಹೇಳ್ತಾರೆ, ನಾನು ನಿನ್ನ ಹೆಂಡತಿ ಅನ್ಕೊಂಡಿದ್ದೀನೋ ಅಂತ ಹೇಳಿ ಪರ್ಸನಲ್ ಟಾಕ್ ಲೆವೆಲ್ಗೆ ಹೋಗಿದೆ ಅಂತಲೇ ಕೂಡ ಹೇಳ್ಬೋದು. ಇದೊಂದು ದೊಡ್ಡ ಮಟ್ಟಿಗೆ ಶಾಕಿಂಗ್ ಎದುರಾಗಿದೆ ಅಂತಲೇ ಕೂಡ ಹೇಳ್ಬೋದು. ಗಿಲ್ಲಿ ನಟ ಈಗ ದೊಡ್ಡ ಮಟ್ಟಿಗೆ ಶಾಕ್ ಎದುರಾಗ್ಬಿಟ್ಟಿದ್ದಾರೆ. ಹೌದು, ಐ ಬಾರೆ ಹೋಗಿ ಅಂತ ಹೇಳ್ತೇನೆ ನಿಮಗೆ ಅಂತ ಹೇಳ್ಬಿಟ್ಟು ಏಕಾವಚನ ಯಾವ ಒಳಗೆ ಹೇಳ್ತೀವೋ ಹೋಗಿ ಬಾರೆ ಅಂತ ಹೇಳಿ ಕೈಯೇ ಮಾಡೋಕೆ ಹೋಗಿದ್ದಾರೆ. ಸಡನ್ ಕೈ ಹಿಡ್ಕೊಂಡು ಸುಲ್ಟಿದ್ದಾರೆ. ಅದೇ ಟೈಮಲ್ಲಿ ಕಾವ್ಯ ಕೂಡ ಮಧ್ಯದಲ್ಲಿ ಬಂದು ಮಾತಾಡಿದ್ದಾರೆ. ಇವೆಲ್ಲ ಎದುರಿಸಿದ ತಕ್ಷಣ ಎದುರೋದಕ್ಕೆ ನಾವೇನು ಇವ್ರುಗಳಲ್ಲ ಅಂತ ಹೇಳಿ ಇನ್ನೊಂದು ಕಡೆ ಕಾವ್ಯನೂ ಸಹ ಅವಾಜ್ ಹಾಕಿದ್ದಾರೆ. ಯಾರಿಗೆ? ಅಶ್ವಿನಿ ಗೌಡ ಅವರಿಗೆ. ನಾನೇನು ಹೆದರ್ಕೊ ಅಂತ ಹೇಳ್ತಿಲ್ಲ, ಯಾವ ಒಳಗೆ ಇವಳು ನೀನು ಅನ್ಸ್ಕೊಂತೀನಿ ಹಾಗಾದರೆ ಹೋಗೆ ಬಾರಿ ಅಂತಂದರೆ ಅವನೇನು ಗಂಡ ಏನು ಅನ್ಸ್ಕೊಳ್ಳೋದಕ್ಕೆ ಅಂತೇಳಿ ಅಶ್ವಿನಿ ಗೌಡ ಅವರು ತುಂಬಾ ವೈಯಕ್ತಿಕವಾಗಿ ತೆಗೆದುಕೊಂಡಿದ್ದಾರೆ. ಗಿಲ್ಲಿ ನಟ ಮತ್ತು ಅಶ್ವಿನಿ ಮಧ್ಯೆ ಈಗ ಮಾರಾಮಾರಿನಾಗಿದೆ. ಅಸಲಿ ಆಟ ಈಗ ಶುರು ಆಗಿದೆ ಅಂತಲೇ ಕೂಡ ಹೇಳ್ಬೋದು. ಇದೊಂದು ದೊಡ್ಡ ಮಟ್ಟಿಗೆ ಶಾಕಿಂಗ್ ವಿಚಾರ ಮತ್ತು ಇವತ್ತು ನಡೀತಾ ದೊಡ್ಡ ಟ್ವಿಸ್ಟಿನ ವಿಚಾರ ಅಂತ ಹೇಳ್ಬೋದು. ಈಗ ದೊಡ್ಡ ಮಟ್ಟಿಗೆ ಗಲಾಟೆ ಎದುರಾಗಿದೆ. ಯಾವ ಕಾರಣ ಗಲಾಟೆ ಆಗಿದೆ ಎಂಬುದು ಈಗ ಎಪಿಸೋಡ್ ಪ್ರಸಾರವಾದ ಬಳಿಕ ಗೊತ್ತಾಗಬೇಕಾಗಿದೆ. ನೀವೇನಂತೀರ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.